ಶೆಡ್ ಇಷ್ಟು ರೆಡಿ ಆಗಿದೆ, ಇನ್ನೂ ಇಲ್ಲೆಲ್ಲ ಗ್ರಿಲ್ ಹಾಕಬೇಕು ಗೈಸ್ ಕವರ್ ಮಾಡೋಕ್ಕೆ. ನಮ್ಮ ಅಕ್ಕ ಟೊಮೊಟೊ ಬಾತ್ ಮಾಡ್ತಾ ಇದ್ದಾರೆ, ನಿಂತ್ಕೊಂಡು ನೋಡಬೇಕಂತೆ ನಾನು ಕಲಿಯೋಕ್ಕೆ. ಬನ್ನಿ ನಿಂತ್ಕೊಂಡು ನೋಡೋಣ. ಎಸ್ ಗಾಯ್ಸ್, ನನ್ನ ವೀಡಿಯೋಸ್ ಬಂದು ಲೈಫ್ ಸ್ಟೈಲ್ ವೀಡಿಯೋಸ್ ಆಗಿರುತ್ತೆ. ಒಂದ್ಸರಿ ನನ್ನ ಪೇಜ್ನ ಚೆಕ್ ಮಾಡಿ, ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಆಲ್ರೆಡಿ ಯಾರು ಸಬ್ಸ್ಕ್ರೈಬ್ ಮಾಡಿ ನನ್ನ ವೀಡಿಯೋಸ್ನ ಫಾಲೋ ಮಾಡ್ತಾ ಇದ್ದೀರಾ, ನಿಮಗೆಲ್ಲ thank you so much. So ಇಷ್ಟು ರೆಡಿ ಆಗಿದೆ. ಹಲೋ ಗಾಯ್ಸ್, ಡಿಸ್ಟರ್ಬೆನ್ಸ್ ಇದೆ, ಮಾತಾಡೋದು ಕೇಳಿಸುತ್ತಾ ಹೆಂಗೋ ಗೊತ್ತಿಲ್ಲ. ಬಟ್ ಮೈಸೂರಿಗೆ ಹೋಗಿ ಬಂದಮೇಲೆ ಒಂದು 15 ಡೇಸ್ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಊರಿಂದ ಬೆಂಗಳೂರಿಗೆ ಬಂದುಬಿಟ್ಟೆ, ಇಲ್ಲಿ ವ್ಲಾಗ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ, ಏನೇನಾಗುತ್ತೋ ಗೊತ್ತಿಲ್ಲ. ನಮ್ಮ ಅಜ್ಜಿ ನನಗೋಸ್ಕರ ಎಳ್ನೀರು ಇಟ್ಕೊಂಡು ಕಾಯ್ತಾವ್ರಂತೆ, ನೋಡೋಣ. ಬಂದ ತಕ್ಷಣ ಏನಾದರೂ ತಂದಿರ್ತಾರ ಅಂತ ಬರ್ತಾನೆ guys. Hello guys, welcome back to my YouTube channel. ನಾನು ನಿನ್ನೆ ಬೆಂಗಳೂರಿಂದ ಬಂದೆ. ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಮಾರ್ನಿಂಗ್ ನೆಕ್ಸ್ಟ್ ಡೇ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ಕೆಲವೊಂದು ಕೆಲಸಗಳು ಕೊಟ್ಟಿದ್ದಾರೆ, ಅದನ್ನು ಮಾಡಬೇಕು. ಹಾಲು ಕಾಯಿಸ್ಬೇಕು. ನಮ್ಮ ಅಕ್ಕ ಟೊಮೊಟೊ ಬಾತ್ ಮಾಡ್ತಾ ಇದ್ದಾರೆ, ನಿಂತ್ಕೊಂಡು ನೋಡಬೇಕಂತೆ ನಾನು ಕಲಿಯೋಕ್ಕೆ. ಬನ್ನಿ ನಿಂತ್ಕೊಂಡು ನೋಡೋಣ. ಎಸ್ ಗೈಸ್, ಇಲ್ಲಿ ಟೊಮೊಟೊ ಬಾತ್ ರೆಡಿ ಆಗ್ತಿದೆ. ನಮ್ಮಮ್ಮ ನಿಂತ್ಕೊಂಡು ನೋಡ್ಕ ಅಂತ ಹೇಳೋರೆ, ಇಲ್ಲಿ ನಿಂತ್ಕೊಂಡಿದ್ದೀನಿ. ಇಲ್ಲಿ ಮಾಡ್ತಾವ್ರೆ, ಇದನ್ನ ನಾನು ನೋಡ್ಕೊಬೇಕು ಗಾಯ್ಸ್. ಏನೇನು ಹಾಕ್ಬೇಕು ನಮಗೆ ಹೇಳ್ಕೊಡಿ, ನಿಂತ್ಕೊಂಡು ನೋಡ್ಕೊಂತ ಇದ್ದೀವಲ್ಲ. ಇಲ್ಲಿ ಒಗ್ಗರಣೆ ನೋಡ್ಕೊಂತ ಇದ್ದೀನಿ ಗೈಸ್. ಎಸ್ ಗಾಯ್ಸ್, ಇಲ್ಲೇ ನಿಂತಿದ್ದೀನಿ, ಅಡುಗೆ ಮನೆಯಲ್ಲಿ ನೋಡ್ಕೊಂತ ಇದ್ದೀನಿ. ನಮ್ಮಮ್ಮ ಒಂದು ಕಣ್ಣಿಟ್ಟಿರ್ತಾರೆ, ಅದಕ್ಕೆ ಪ್ರೂಫ್ಗೆ ವಿಡಿಯೋ ಮಾಡ್ತಾರೆ. ಒಗ್ಗರಣೆ ಆದಮೇಲೆ ಇದೆಲ್ಲ ಹಾಕ್ಬೇಕು ಗೈಸ್, ನೋಡ್ತಾ ಇದ್ದೀನಿ. ಅಜ್ಜಿ ಎಳ್ನೀರು ಎಲ್ಲಿಟ್ಟಿದ್ಯಾ? ಗೈಸ್, ನಮ್ಮ ಮಾವ ಎಳ್ನೀರು ತಂದ್ಕೊಟ್ಟಿದ್ರಂತೆ, ಮೋನಿ ಬರಲಿ ಅಂತ. ನಮ್ಮ ಅಜ್ಜಿ ಪಾಪ ಎರಡು ಬಚ್ಚಿಟ್ಟಿದ್ರಂತೆ ಅದರಲ್ಲಿ. ಅವರಿಗೆ ನಾನು ಕುಡಿಯೋವರೆಗೂ ಸಮಾಧಾನ ಇರಲ್ಲ ಗೈಸ್. ಇವಾಗ ನಾನು ಕುಡಿದ್ರೆ ಅವರಿಗೆ ಸಮಾಧಾನ ಆಗುತ್ತೆ. ಕುಡಿಯೋಣ ಬನ್ನಿ. ಹಾಗೆ ಗೈಸ್, ಇಲ್ಲಿ ಬಂದರೆ ಶೆಡ್ಡು ನಾನು ಬೆಂಗಳೂರು ಹೋಗಿ ಬರೋ ಅಷ್ಟರಲ್ಲಿ ಸೈಡ್ ಗೋಡೆ ಎಲ್ಲ ಕಟ್ಟಿ ಒಂದು 70% ರೆಡಿಯಾಗಿದೆ ಗೈಸ್. ಇಲ್ಲಿ ಬಟ್ಟೆ ವಾಶ್ ಮಾಡೋಕ್ಕೆ, ಪಾತ್ರೆ ತೊಳೆಯೋಕ್ಕೆ ಎಲ್ಲ ಸ್ವಲ್ಪ ನಮ್ಮದು ತಟ್ಟಿ ಎಲ್ಲ ಪ್ಲಾಸ್ಟಿಂಗ್ ಆಗಿರಲಿಲ್ಲ, ಅದೆಲ್ಲ ಸ್ವಲ್ಪ ರೆಡಿ ಮಾಡಿಸಿದ್ದಾರೆ. ಆ್ಯಂಡ್ ಈ ಕಡೆ ಎಲ್ಲ ಕ್ಲೀನಿಂಗ್ ಆಗಿದೆ, ಸ್ವಲ್ಪ ಚೆನ್ನಾಗಾಗಿದೆ ಗೈಸ್ ಇವಾಗ. ಆ್ಯಂಡ್ ಶೆಡ್ ಇಷ್ಟು ರೆಡಿ ಆಗಿದೆ, ಇನ್ನೂ ಇಲ್ಲೆಲ್ಲ ಗ್ರಿಲ್ ಹಾಕಬೇಕು ಗೈಸ್ ಕವರ್ ಮಾಡೋಕ್ಕೆ. ಯಾಕೆಂದರೆ ಈ ಚಿರತೆ ಕಾಟ ಎಲ್ಲ ಜಾಸ್ತಿ, ಇದು ಕುರಿ ಶೆಡ್ ಆಗಿರೋದ್ರಿಂದ ಸೇಫ್ಟಿ ಇಂಪಾರ್ಟೆಂಟು. ಸೊ ಇಷ್ಟು ರೆಡಿ ಆಗಿದೆ.
ಎರಡು ಹಸು, ಈ ಕಡೆ ಕುರಿ, ಇಷ್ಟು ಮಾಡೋಕ್ಕೆ. ಇನ್ನೂ ಇದಿನ್ನೂ ಕಂಪ್ಲೀಟ್ ಆಗಿಲ್ಲ. ಗ್ರಿಲ್ಲೆಲ್ಲ ಹಾಕಬೇಕು. ಆಮೇಲೆ ಇಲ್ಲಿ ಅದು ಹಗ್ಗ ಎಲ್ಲ ಕಟ್ಟೋಕ್ಕೆ ಏನೇನೋ ಮಾಡ್ತಾರೆ ಗೈಸ್, ನನಗೂ ಗೊತ್ತಿಲ್ಲ. ಒಂದು 70% ರೆಡಿ ಆಗಿದೆ. ಹಿಂದೆ ಬಂದರೆ ಇಲ್ಲಿ ಅಲ್ಲಿ ಏನೇ ನಾವು ವಾಶ್ ಮಾಡಿದ್ರು ಗಂಜಲ ಎಲ್ಲ ಹೋಗೋಕ್ಕೆ ಇಲ್ಲಿ ಪೈಪ್ ಕೊಟ್ಟಿದ್ದಾರೆ, ಎಲ್ಲ ಹೊರಗಡೆ ಹೋಗಂಗೆ. ಆ್ಯಂಡ್ ಇಲ್ಲಿ ನಮ್ಮ ಕಿಟ್ಟು ಇದ್ದಾಳೆ ಗೈಸ್. ನಮ್ಮ ಮನೆಯ ಕೊನೆ ಹಸು ಇದು. ಇದು ಸೇಲ್ ಆದಮೇಲೆ ಇನ್ನು ಹಸು ತರಲ್ಲ. ನಮ್ಮ ದಿಶು ಫೇವ್ರೇಟ್ ಕಿಟ್ಟು ಗೈಸ್ ಇದು. ಆ ಶೆಡ್ ಕಟ್ಟೋಕ್ಕೂ ಮುಂಚೆ ಇದರಲ್ಲಿ ಕುರಿ ಇದ್ವು ಗೈಸ್, ಇರ್ತಿತ್ತು. ಇದು ಫುಲ್ ಕಂಜೆಸ್ಟೆಡ್ ಆಗ್ತಿತ್ತು. ಆಮೇಲೆ ಅವಕ್ಕೆ ಫೀಡೆಲ್ಲ ಹಾಕಬೇಕು ಅಂದರೆ ಸ್ವಲ್ಪ ಕಂಜೆಸ್ಟೆಡ್ ಆಗ್ತಿತ್ತು. ಅದಕ್ಕೆ ಈ ಥರ ಮಾಡಿಸಿದ್ದೀವಿ ಶೆಡ್ನ. ಬಂದ ಬಂದ.
ಸೋಷಲ್ಲು ಕನ್ನಡ. ಸೋಷಲ್ 41, 50ಗೆ, ಕನ್ನಡದಾಗೆ 49 ಒಂದು.
ನಿನ್ನ ಫೇವ್ರೆಟ್ ಸಬ್ಜೆಕ್ಟ್ ಯಾವುದು?
ಕನ್ನಡ.
ಇಂಗ್ಲೀಷ್ ಏನೇನು ಮಾತಾಡ್ತೀಯ ಸ್ಕೂಲಲ್ಲಿ?
ಏನಿಲ್ಲ, ಸ್ವಲ್ಪ ಸ್ವಲ್ಪ.
Yes miss, no miss, okay miss.
ಮೂರು.
ಸ್ಟಾರ್ಟಿಂಗ್ ಹೋದಾಗ ಅಳು ಬಂದ್ಬಿಟ್ಟಿತ್ತ, ನನ್ಗೆ ಇಂಗ್ಲೀಷೇ ಬರಲ್ಲ, ಹೆಂಗಪ್ಪ ಇರೋದು ಅಂತ ಅನ್ಕೊಂಡಿದ್ದ.
ಕಲ್ತ್ಕಂತ ಹೇಳಪ್ಪಿ ಹೋಗ್ತಾ ಹೋಗ್ತಾ.
ನಿಂಗೆ ಹೆಂಗ್ ಗೊತ್ತಾಯ್ತು?
ಫ್ರೆಂಡ್ಸ್ ಹೆಸ್ರು ಹೇಳು.
ಪ್ರತಿಕ್ಕು, ರಿತಿಕ್ಕು, ಲತಿಕ್ಕು, ಲೋಚನ್ ಜಿಯಾರ್.
ಲತಿಕ್ ಯಾರೋ? ರಾತ್ರಿ ಎಲ್ಲ ಮಳೆ ಬಂದಿದ್ರಿಂದ ಜಾಸ್ತಿ ಹತ್ಕೊಂಡಿಲ್ಲ ಒಲೆ. ಈಗ ಸ್ವಲ್ಪ ಸ್ವಲ್ಪ ಹತ್ಕೊಂತ ಐತೆ ಬೆಂಕಿ. ಆ್ಯಂಡ್ ಈ ಸೈಡ್ ಬಂದರೆ ನಮ್ಮ ಚಂದು ಅವರು ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ನಮಗೂ ಒಂದು ಕೆಲಸ ಇದೆ, ಅದು ಏನಂದರೆ ರಂಗೋಲಿ ಹಾಕೋದು. ಇಲ್ಲಿ ನಾನು ರಂಗೋಲಿ ಹಾಕ್ತೀನಿ ಗೈಸ್, ಅವಳು ಅಲ್ಲಿ ಕ್ಲೀನ್ ಮಾಡ್ತಾ ಇದ್ದಾಳೆ.
ಇಷ್ಟೇ ಮಾಡಿಸಿರು, ಅದಕ್ಕೋಸ್ಕರನೇ ಕೇಳಿ ಅಷ್ಟೇ, ಏನು ಹೆಸರು.
ನೀವು ನಾವು ಚಿಕ್ಕ ಹುಡುಗರು ಇದ್ದಾಗಿಂದನೂ ಬರ್ತೀವಿ.
ನಾವು ಹುಡುಗರಿಂದಲೂ ಬರ್ತಾವ್ರೆ ಅಂದ್ರೆ.
ಎಷ್ಟೇ ಸರ್ ನಿಮ್ಗೆ ಏಜು?
ಇವಾಗ ರನ್ನಿಂಗ್ 73 ಕಣಮ್ಮ.
ಹೌದಾ?
ಹೌದಮ್ಮ.
ಅವಾಗ್ಲಿಂದನೂ ಹಿಂಗೆ ಇದ್ದೀರಾ?
ಎಲ್ಲರೂ ಹೇಳೋದು ಅದೇ. ಇನ್ನು ನನ್ನ ಜೊತೆಲಿ ಇರೋರು ಇದ್ದು ಎಲ್ಲ ರಿಟೈರ್ಡ್ ಆಗಿ 13 ವರ್ಷ ಆಯಿತು.
ಇವೆಷ್ಟು ಗ್ರಾಮ್ ಇದಾವೆ?
ಇನ್ನು ಈ ಸರು ನಮ್ಮಮ್ಮ ಅವ್ರಿಗೆ ಸ್ಕೂಲಲ್ಲಿ ಟೀಚರ್ ಅಂತೆ ಗೈಸ್. ಆಗಿಂದನೂ ಇದು ಒಡವೆ ತರೋದು ಮಾರೋದು ಈ ಥರ ಕೆಲಸ ಮಾಡ್ತಿದ್ರಂತೆ. ಸೊ ತಂದಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ರು. ಇನ್ನು ಇದಾದಮೇಲೆ ಹಬ್ಬ ಏನಾದರೂ ಮನೆಯಲ್ಲಿ ಫಂಕ್ಷನ್ಸ್ ಇದ್ದಾಗ ನಾವು ಒಬ್ಬೊಬ್ರು ಒಂದೊಂದು ಕೆಲಸ ತೊಗೊಂಡು ಮಾಡಿಬಿಡ್ತೀವಿ. ನಮ್ಮ ಮಾವನೂ ಬಂದಿದ್ದರು. ನಮ್ಮ ಮಾವ ಬಂದರೆ ಅಂತೂ ನಮಗೆ ಫುಲ್ ಖುಷಿ ಆಗುತ್ತೆ. ಇದಾದಮೇಲೆ ಯಾರ್ದೇನೇ ಕೆಲಸ ಇದ್ದರೂ ನಂದು ರಂಗೋಲಿ ಕೆಲಸ ಆಗಿರುತ್ತೆ. ಹಾಗೆ ನೀನು ಬೋಂಡ ಒಂದು ಸರಿನೂ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಮಾಡು ಅಂತ ಕೊಟ್ಟಿದ್ರು. ನಮ್ಮ ಚಂದು ಎಲ್ಲ ಒಬ್ಬಟ್ಟನ್ನ ತಟ್ಟಿಟ್ಟಿದ್ಲು. ಹಾಗೆ ಇಲ್ಲಿ ನನ್ನ ತಮ್ಮ ಹೊಸದಾಗಿ ಬ್ರಷ್ ಕಟರ್ ತರಿಸಿದ್ದ, ಹುಲ್ಲೆಲ್ಲ ಜಾಸ್ತಿ ಬೆಳೆದಿರುತ್ತೆ ಅಂತ ಹೇಳ್ಬಿಟ್ಟು ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಕೊಟ್ಟ. ಅದ್ರ ಜೊತೆ ನಮ್ಮ ಚಂದನು ಮಾಡಿದ್ಲು ಸ್ವಲ್ಪ.
ಒರೆಸ್ಕ ಒರೆಸ್ಕ ಒರೆಸ್ಕ, ವಿಡಿಯೋ ಮಾಡ್ತಾ ಇದ್ವಿ. ನೋಡಿ ಗೈಸ್, ಮಳೇಲಿ ಹೋಗಿ ನೆಂತ್ಕೊಂಡು ಬಂದವನೆ. ಮನೇಲಿ ಹೇಳ್ದಂಗೆ ಕೇಳಲ್ಲ. ಬೇಗ ಹೋಗು ಅಂತ ಹೇಳಿದ್ರೆ ಲೇಟಾಗಿ ಹೋಗಿ. ಡವ್ವೇನಿಲ್ಲ ಗೈಸ್, ನಿಜ ಮಾತಿದು. ನೆನ್ಕೊಂಡು ಬಂದು ಮನೆಯಲ್ಲಿ ಹೇಳ್ದಂಗೆ ಕೇಳಲಿಲ್ಲ ಅಂದರೆ ಹಿಂಗೆ ಆಗೋದು ಗೈಸ್, ಅಲ್ವೇನೋ? ಪುಂಗ್ತಾ ಇಲ್ಲ, ನಿಜ ಇದು.
ಏ, ನೀನೇ ಹೇಳಿದ್ ಹೋಗಕ್ಕೆ.
ಅಪ್ಪ ದೇವ್ರೆ, ಎಂತ ಸುಳ್ಳು!
ನೀನೇ ಬ್ಯಾಗ್ ತಗೊಂಡೋಗ್ ಗಾಡಿ ಮ್ಯಾಗ್ ಇಕ್ಕಿ.
ಅಪ್ಪ ದೇವ್ರೆ, ಇದು ವರ್ಲ್ಡ್ ಅಲ್ಲೇ ಅತ್ಯಂತ ದೊಡ್ಡ ಸುಳ್ಳು. ಅಕ್ಕಂದ್ರ ಮೇಲೆ ಹೇಳೋದು ಇದು ತುಂಬಾ ದೊಡ್ಡ ಮೋಸ.
ಮಳೆ ಬೇರೆ ಬರ್ತೈತೆ, ಹೆಂಗ್ ಹೋಗೋದ್ ಚಿನ್ನು?
ನೋಡು. ನಮ್ಮ ಅಪ್ಪ ಇವಳಿಗೆ ಬಲಭೀಮ ಅಂತ ಇಟ್ಟವ್ರೆ ಗೈಸ್. ಬಲಭೀಮ ಯಾರು ನಮ್ಮ ಮನೆಗೆ? ಹೆಸ್ರೇಳು, ಜೋರಾಗಿ ಹೇಳು. ಫುಲ್ ಉರ್ಕೊಂಡ್ಬಿಟ್ಟವಳು ಗೈಸ್. ಇನ್ನು ಇದಾಗಿತ್ತು ಇವತ್ತಿನ ವ್ಲಾಗ್. ಹೀಗೆ ಡೈಲಿ ಲಾಂಗ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಟೈಮ್ ಸಿಕ್ಕಾಗೆಲ್ಲ. ಹಾಗೆ ನಾನು ಎವ್ರಿಡೇ ಮಿನಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಚೆಕ್ ಮಾಡಿ ನಿಮಗೆ ಇಂಟ್ರೆಸ್ಟ್ ಇದ್ದರೆ. And thank you for watching.